ಜನ್ಮ ದಿನೋತ್ಸವದ ಅಂಗವಾಗಿ ಒಂದು ಕಾರ್ಯಕ್ರಮವನ್ನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಹೂಟಗಳ್ಳಿಯಲ್ಲಿ ಹಮ್ಮಿಕೊಂಡಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸಹಕಾರವನ್ನ ಕೊಡ್ತಾ ಇದ್ದಾರೆ ಸರ್, ಇದ್ದಾರೆ. ಗಣ್ಯರಿಗೆ ನಮಸ್ಕರಿಸ್ತಾ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಮಧ್ಯಾಹ್ನ ಶುಭೋದಯಗಳನ್ನು ಬಯಸಿ, ವಿದ್ಯಾರ್ಥಿಗಳೇ, ಈ ದಿನ ಕನ್ನಡಾಂಬ ರಕ್ಷಣಾ ವೇದಿಕೆ ವತಿಯಿಂದ ಅತ್ಯದ್ಭುತ ಕವಿ ಕುವೆಂಪುರವರ ಜನ್ಮ ದಿನೋತ್ಸವ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜೊತೆಯಲ್ಲಿ ಕನ್ನಡಾಂಬ ರಕ್ಷಣಾ ವೇದಿಕೆಯ ಒಂದು ರಾಷ್ಟ್ರಕವಿ ಕುವೆಂಪುರವರ ಒಂದು ನೆನಪನ್ನ ನೆನೆಸ್ಕೊಂಡು ಅವರ ಒಂದು ಕವಿತೆಗಳು, ಅವರ ಚಿಂತನೆಗಳು, ಅವರ ಒಂದು ಆದರ್ಶಗಳೇನಿತ್ತು ಅದರ ಬಗ್ಗೆ ತಮ್ಮೊಂದಿಗೆ ಹಂಚಿಕೊಳ್ಬೇಕು. ಕವಿರಾಜರ ಮಾರ್ಗ ವಿಜಯದ ಒಂದು ತುಣುಕನ್ನ 10ನೇ ತರಗತಿ ಪೂಜಾ ಎಂಬ ವಿದ್ಯಾರ್ಥಿನಿ ನಡೆಸ್ಕೊಡ್ತಾ ಇದ್ದಾರೆ. ಪೂಜಾ ವಿದ್ಯಾರ್ಥಿನಿಗೆ ನಾನು ವೇದಿಕೆಗೆ ದಯಮಾಡಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಜ್ಯೋತಿ ಬೆಳಗುವಂತ ಸಂದರ್ಭದಲ್ಲಿ ತಾವು ನಿಂತ ಜಾಗದಲ್ಲಿ ಎದ್ದು ನಿಂತು ನೀವು ಗೌರವ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರುಚೇವು ಕನ್ನಡದ ದೀಪ. ಜ್ಯೋತಿ ಬೆಳಗುವುದಕ್ಕೆ ಪಾಲ್ಗೊಂಡಿದ್ದಕ್ಕೆ, ಜ್ಯೋತಿಯನ್ನ ಬೆಳಗಿಸಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೊತೆಗೆ ರಸ ಋಷಿಗೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಸಲ್ಲಿಸಿದಂತವರು ಮೇಡಮ್ ಲೀಲಾ ಪ್ರಸಾದ್ ಅವರು, ಹಾಗೆ ನಮ್ಮೆಲ್ಲರೂ ಅತಿ ಪರಿಚಿತರಾದಂತಹ ಉತ್ತಮ ಸಾಹಿತಿಗಳು ಮತ್ತೆ ಕವಿಗಳು ಶ್ರೀಯುತ ಹೊನ್ನಾಳಿ ಜಯಪ್ಪನವರು, ಅವರಿಬ್ಬರಿಗೂ ಜೋರಾದಂತ ಚಪ್ಪಾಳೆ.
ಜಯಕವಿ, ಜಯಕವಿ ಅಂದ್ರೆ ಜಯಕವಿ ಅಂತಾನೆ ನಾಮಾಂಕಿತರು ಅವರು.
ಈಗ ಕನ್ನಡದಲ್ಲಿ ಹಾಗೆ ಹೊನ್ನಾಳಿ ಜಯಪ್ಪನವರಿಗೆ ಕನ್ನಡಾಂಬ ರಕ್ಷಣಾ ವೇದಿಕೆಯಿಂದ ಸನ್ಮಾನ ಮತ್ತು ಪುರಸ್ಕಾರ ಮಾಡ್ತಾ ಇದ್ದಾರೆ. ಮೇಡಮ್ಗೆ ಅವರು ಹೊನ್ನಪ್ಪ ಜಯಪ್ಪನವರು ಹೊನ್ನಾಳಿ ಅವರು ಅಂದ್ರೆ ಅವರು ಸಾಹಿತ್ಯದಲ್ಲೂ ಕೃಷಿ ಮಾಡಿದ್ದಾರೆ. ನಮ್ಮ ವಿಜಯನಗರದಲ್ಲಿ ಇರ್ತಕ್ಕಂಥ ಒಂದು ಪ್ರತಿಷ್ಠಿತ
ಪ್ರಬುದ್ಧ ಉಪಾಧ್ಯಾಯ ವೃಂದದವರನ್ನು ನಾನು ಇಲ್ಲಿ ಕಂಡಿದ್ದೇನೆ.
ಇದನ್ನ ನಾನು ಅವ್ರಿಗೆ ಹೊಗಳಿಕೆ ಹೇಳ್ತಾ ಇಲ್ಲ. ನಾನು ಅನೇಕ ಶಾಲೆಗಳಿಗೆ ಹೋಗ್ತಾ ಇರ್ತೇನೆ. ಕವಿರಾಜ ಮಾರ್ಗ ಅನ್ನೋದು ಅವರಿಗೆ ಹೆಸರೇ ಗೊತ್ತಿರ್ಲಿಕ್ಕಿಲ್ಲ ವಿದ್ಯಾರ್ಥಿಗಳಿಗೆ. ಅದನ್ನ ಪರಿಚಯ ಮಾಡುವಂಥ ಕೆಲಸವನ್ನ ಎಲ್ಲ ಬೋಧಕ ಬಂಧುಗಳು ಮಾಡಿದ್ದೀರಿ. ಹಾಗಾಗಿ ನಾನು ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ಈ ಬಾರಿ ಸುಮಾರು 600 ಭಾಷಣಗಳನ್ನು ಮಾಡಿದ್ದೇನೆ. ನಿಮಗೆ ಪ್ರಬುದ್ಧರಿರೋದ್ರಿಂದ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅನ್ನೋದು ಬಹಳ ಕಷ್ಟದ ಕೆಲಸ. ಆದ್ರೂ ಒಂದು ನಾಲ್ಕೈದು ವಿಷಯಗಳನ್ನು ಪ್ರಸ್ತಾಪ ಮಾಡಿ ನನ್ನ ಮಾತು ಮುಗಿಸ್ತೇನೆ. 2009ರಲ್ಲಿ ನಾನು ಹಿಂದೆ ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಕುವೆಂಪುರವರ ಊರಿನ ಬಂದವನು ನಾನು. ನಮ್ಮ ಊರಿನ ಪಕ್ಕ ಅವರ ಜನ್ಮಸ್ಥಳ. ಯಾರಾದ್ರೂ ಹೆಸರು ಹೇಳ್ತೀರಾ? ಹಿರೇಕೊಡಿಗೆ ಅಂತೇಳಿ ಆ ಊರಿನ ಪಕ್ಕ, ಅಂದ್ರೆ ಸ್ವಲ್ಪ ದೂರ, ಅಲ್ಲಿ ಆ ಜಿಲ್ಲೆಯವರು. ಈಗ ಕುವೆಂಪು ಅಂತ ಹೆಸರಾದ್ರೂ ಗೊತ್ತಿದೆ. ಕುಪ್ಪಳ್ಳಿ ಬೇರೆ, ಹುಟ್ಟಿದ ಜಾಗ ಅಲ್ಲ, ಅವರು ಬೆಳೆದ ಸ್ಥಳ ಅಲ್ಲ. ನಾನು ಹೈಸ್ಕೂಲಿನಲ್ಲಿ ಓದ್ತಾ ಇರ್ಬೇಕಾದ್ರೆ ಅನೇಕ ಪಕ್ಷ ಕುಪ್ಪಳ್ಳಿ ಕುವೆಂಪು ಅಂತ ನಿಮ್ಗೆ ನೆನಪಲ್ಲಿದೆ. ಹೈಸ್ಕೂಲ್ ಓದ್ತಾ ಇರ್ಬೇಕಾದ್ರೆ ನಾವು ಇನ್ನೂ ಸುಮಾರು 50 ವರ್ಷದ ಮಾತು. ಮೂಡಿಗೆರೆಯಲ್ಲಿ ಹೈಸ್ಕೂಲ್ ಓದಿದ್ ನಾನು. ಅಲ್ಲಿ ಒಂದು ಪೆಟ್ರೋಲ್ ಪಂಪ್ ಇತ್ತು. ಅವರ ಬಂಧುಗಳ ಮನೆಗೆ ಬಂದವರು ಆ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಒಂದು ಬೆತ್ತದ ಚೇರ್ ಮೇಲೆ ಬಿಳಿಯ ವಸ್ತ್ರಧಾರಿ ಕುವೆಂಪುರವರು ಕುಳಿತಿರ್ತಿದ್ರು. ಪುಟ್ಟಪ್ಪ ಪುಟ್ಟಪ್ಪ ಅಂತ ಎಲ್ಲ ಹೇಳ್ತಾ ಇದ್ರು. ಕುವೆಂಪು ಅಂದ್ರೆ ಇವರೇನ ಅಂತ ನಾವು ನೋಡ್ಕೊಂಡು ನಗಾಡ್ಕೊಂಡು ಹಾಗೆ ಹೋಗ್ತಾ ಇದ್ವಿ, ಮುಂದೆ ತಮಾಷೆ ಮಾಡ್ಕೊಂಡು. ಹಾಗಾಗಿ ಪುಟ್ಟಪ್ಪನವ್ರನ್ನ ನಾನು ಎಳೆ ವಯಸ್ಸಿನಲ್ಲಿ ನೋಡಿದ ನೆನಪು ನನ್ಗೆ ಕಾಡ್ತಾ ಇದೆ. ಅವ್ರು ಎಂಥ ದೊಡ್ಡ ವ್ಯಕ್ತಿ ಅನ್ನೋದಕ್ಕೆ ಒಂದೇ ಉದಾಹರಣೆ ಹೇಳ್ಬಿಡ್ತೀನಿ. ಒಂದು ಬರಗಾರ ಸಂಘ ಅಂತ ಈಗಲೂ ಇದೆ ಗಂಗೋತ್ರಿಯಲ್ಲಿ. ಆ ಸಂಸ್ಥಾಪನೆ ಆದಾಗ ನಾನು ಕೋಶಾಧ್ಯಕ್ಷನಾಗಿ ಆಯ್ಕೆ ಆಗೋದು, ಇನ್ನೂ ಅದರಲ್ಲಿ ಕೋಶಾಧ್ಯಕ್ಷನಾಗಿ ಮುಂದುವರ್ತೇನೆ. ನಾನು ಬಿಡುಗಡೆ ಮಾಡಿ ಅಂದ್ರೆ ಕೇಳ್ತಾನೆ ಇಲ್ಲ. ಆ ಒಂದು ಕಾರ್ಯಕ್ರಮಕ್ಕೆ ಕುವೆಂಪುರವ್ರನ್ನ ಕರೀಲಿಕ್ಕೆ ಹೋಗಿದ್ವಿ, ಶಿಕಾರಿ ಸಾಹಿತ್ಯ ಅಂತ. ನಾನು ಮಲೆನಾಡಿನವರಲ್ಲ, ಅವ್ರು ನೋಡಿ ನೋಡಿ ನನ್ಗೆ ಚೆನ್ನಾಗಿ ನೆನಪಿದೆಯಲ್ಲ. ನಾನು ಸ್ವಲ್ಪ ಮಂಗಾಟ ಜಾಸ್ತಿ. ಕಲಿಯಕ್ಕೆ ಹೋದಾಗ ನನ್ನ ಹಳೆ ನೆನಪುಗಳನ್ನ, ಗುರುಗಳೇ ನೀವು ತುವಿ ತುವಿ ಎಲ್ಲಿ ಬರೆದ್ರಿ ಅಂತ ಕೇಳಿದೆ. ಬೈರೇಗೌಡರು ಪಕ್ಕದಲ್ಲಿದ್ದರು. ಅಪ್ಪ ಸುಮ್ಮನೆ ಕೂತ್ಕೊಳ್ರಿ, ಮಾತಾಡಬೇಡಿ ನೀವು ಹಂಗೆ ಅಂದ್ರು. ಇಲ್ಲ ಇಲ್ಲ, ನನಗೆ ಹಳೆ ನೆನಪು ಕೆದಕ್ತಾ ಇದೆ, ಮಾತಾಡಕ್ ಬಿಡಿ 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 ಅಂತ ಎದ್ದು ನಿಂತ್ಕೊಂಡ್ಬಿಟ್ರು. ಆಮೇಲೆ ಅದನ್ನು ಹೇಳಿದ್ರು ಎಲ್ಲಿ ಬರ್ದೆ ಅಂತೇಳಿ. ಆಮೇಲೆ ಇನ್ನೊಂದನ್ನ ನಮ್ಮೂರು ಅಲ್ಲೇ ಬರುತ್ತೆ, ಕೊಟ್ಟಿಗೆಹರ ತರುವೆಗೆ ಏಳು ಕೂಗುವುದಕ್ಕೆ ಅಂತ ಅದು ಇತ್ತು ನಮಗೆ.
ಅದನ್ನ ಎಲ್ಲಿ ಬರೆದ್ರಿ ಅಂತ ಕೇಳಿದೆ. 10 ನಿಮಿಷ ಧ್ಯಾನಾಸಕ್ತರಾಗ್ಬಿಟ್ರೆ ಎದ್ದು ನಿಂತ್ಕೊಂಡು. ನೋಡಿ, ಒಬ್ಬ ಕವಿಗೆ ಸಹೃದಯತೆ ಹೇಗಿರುತ್ತೆ ಅಂತ. ಜವರೇಗೌಡರು ನನ್ನ ಬೈ, ಏನ್ರಿ ಏನನ್ನ ಸುಮ್ಮನೆ ಮನುಷ್ಯ ಸುಮ್ಮನೆ ಕೂತಿದ್ದವ್ರನ್ನ ಏಳ್ಸ್ಬಿಟ್ರಿ ಹಾಗೆ ಅವ್ರನ್ನ ನಿದ್ದೆಗಣ್ಣಲ್ಲೇ ಇದು ಮಾಡಿಬಿಟ್ಟು, ನೀವು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಳ್ಳಿ ನೀವು ಅಂತ ಜವರೇಗೌಡರಿಗೆ ಆದೇಶ ಮಾಡಿಬಿಟ್ರು. ಶುರು ಮಾಡಿದ್ರು. ಅವ್ರದ್ದೊಂದು ಕಾರ್ ಇತ್ತಂತೆ, ಪ್ಲೈಮತ್ ಏನೋ ಹೇಳಿದ್ರು. ಅವ್ರ ಸ್ವಂತ ಕಾರ್ನಲ್ಲಿ ಧರ್ಮಸ್ಥಳಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೊರಟಿದ್ರಂತೆ. ಕೊಟ್ಟಿಗೆಹಾರದಲ್ಲಿ ಹೋಟ್ಲ್ ಇರಲಿಲ್ಲ, ಅವಾಗೊಂದು ಟೀ ಅಂಗಡಿ ಹುಲ್ಲಿಂದು. ಇಲ್ಲಿ 5:30ಗೆ ಅವನು ಇನ್ನೂ ಬಿಸಿ ಬಿಸಿ ಆಗಾಗಲೇ ಬಾಗಿಲು ತೆಗೆದು ಬೆಂಕಿ ಹಾಕ್ತಾ ಇದ್ನಂತೆ ಟೀ ಕಾಯಿಸ್ಲಿಕ್ಕೆ. ಇಲ್ಲಿ ಟೀ ಕುಡಿದು ಬರೋಣಂತ ಜೊತೆಲಿ ಯಾರಾದ್ರೂ ಇದ್ರು ಅಂತ ಹೇಳಿ ಟೀ ಕುಡಿಯೋಕೆ ಅಲ್ಲಿ ನಿಲ್ಸಿದ್ರಂತೆ. ಅವನು ಇನ್ನೂ ಒಂದು 10 ನಿಮಿಷ ಆಗುತ್ತೆ ಅಂತ ಹೇಳಿದ್ರಂತೆ. ಎದುರುಗಡೆ ತಿರ್ಕೊಂಡ್ರಂತೆ. ಮೋಡ ಕವಿದ ವಾತಾವರಣದಲ್ಲಿ ಬೇರೆ ಲೋಕನೇ ದೊಡ್ಡ ಗುಂಡಿ ಆ ಕಡೆಗೆ, ಗೊತ್ತಲ್ಲ ನೀವು ಯಾರಾದ್ರೆಲ್ಲ ಹೋಗಿರ್ತೀರಿ, ನೀವು ಧರ್ಮಸ್ಥಳಕ್ಕೆ ಹೋಗುವ ಕೊಟ್ಟಿಗೆಹಾರ ಹೋಗಿರ್ತೀರಲ್ವ, ಅಲ್ಲೊಂದು ದೊಡ್ಡ ಇದು ಬರ್ತಲ್ಲ, ಏನದು ಅಲ್ಲಿ ನಮ್ಮ ಇವ್ರದ್ದೊಂದು ಇದನ್ನು ಮಾಡಿದ್ದಾರೆ ಅಲ್ಲಿ ನಮ್ಮ ಕುವೆಂಪು ಅವರವ್ರ ಮಗಳು ಪೂರ್ಣಚಂದ್ರ ತೇಜಸ್ವಿಯವರ ಒಂದು ಅಪರೂಪದ ನೆನಪಿನ ಒಂದು ಕಟ್ಟಡ ಅಲ್ಲಿ ಇದೆ. ಪಾತಾಳ ಈ ಕಡೆಗೆ ಅವ್ರು ನೋಡ್ತಾ ನೋಡ್ತಾ ಇದ್ದಂಗೆ ಇಳಿದೇ ಬಿಟ್ರಂತೆ ಕೆಳಗಡೆಗೆ. ಎಲ್ಲ ಮೋಡ ಕವಿದು ಇನ್ನೂ ಹರಿತಾ ಇತ್ತಂತೆ. ಇಳಿದ್ಬಿಟ್ಟು ಹೋಗೇ ಬಿಟ್ರಂತೆ. ಎಷ್ಟು ದೂರ ಹೋಗಿದ್ದಾರೆ ಅಂತ ಅವರಿಗೆ ಗೊತ್ತಿಲ್ಲ. ನೋಡಿ ಕಲ್ಪನೆ ಹೇಗಿರುತ್ತೆ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಬೆಳಗಾಯ್ತಂತೆ. ಎಲ್ಲಿಗೆ ಹೋಗಿದ್ದಾರೆ ಅಂದ್ರೆ 4-5 ದೂರ ಕಿಲೋಮೀಟರ್ ದೂರದಲ್ಲಿ ತರ್ವೆಗೆ ಹೋಗ್ಬಿಟ್ಟಿದ್ದಾರೆ, ತರ್ವೆ ಅಂತ ಊರು. ಆಮೇಲೆ ಎಲ್ಲ ಹೆಣ್ಮಕ್ಳು ಮುಂದ್ಗಡೆ ರಂಗೋಲಿ ಹಾಕಿ ಕಸ ಎಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ತಾ ಇದ್ರಂತೆ. ಇದು ಯಾವ ಊರು ಅಂತ ಕೇಳಿದ್ರಂತೆ. ಯಾವ್ರಪ್ಪ ನಿಂದು, ಯಾಕೆ ಬಂದಿದ್ಯಾ ಅಂತ ಕೇಳಿದ್ರು. ಬಿಳಿ ಬಟ್ಟೆ ಹಾಕೊಂಡಿದ್ದೆ ಇವರು. ಆಮೇಲೆ ಅಕ್ಕಪಕ್ಕ ಇದ್ದಾರಲ್ಲ ನೋಡಿ, ಯಾರು ಕುವೆಂಪು ಇದ್ದಾರೆ ಅಂತೇಳಿ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ಬಿಟ್ರಂತೆ ಊರೊಳಗಡೆಗೆ. ಅಮ್ಮ ಕೂಗಾಡ್ಬಿಟ್ರಂತೆ, ಯಾರೋ ಬಿಳಿ ಬಟ್ಟೆ ಹಾಕೊಂಡು ಯಾವ ಊರಿದು ಅಂತ ಕೇಳ್ತಾ ಇದ್ದಾರೆ ಅಂತ ಜೋರ ಮಾತಾಡ್ಬಿಟ್ರೆ ಎಲ್ಲ ಎದ್ದು ಬಂದ್ಬಿಟ್ಟು ಅವ್ರನ್ನ ಮೆರವಣಿಗೆ ಮಾಡಿಕೊಂಡು ಪಂಚಾಯತ್ ಸನ್ಮಾನ ಎಲ್ಲ ಮಾಡಿ ಆಮೇಲೆ ಅವ್ರಿಗೆ ಗೊತ್ತಾಯ್ತಂತೆ. ತಗೊಂಡು ಮೇಲ್ಗಡೆ ಬಂದು ಕೂತ್ಕೊಂಡು ಈ ಕವನವನ್ನು ಬರೆದ್ರು. ಇದನ್ನ ಅಷ್ಟು ಸುಲಭ ಚೆಂದಾಗಿ ನನಗೆ ಹೇಳ್ಕೊಟ್ಕೊಡುವಂಥ ಕೆಲಸವನ್ನು ಮಾಡಿದ್ರು.
ಜಯಂತಿಯನ್ನ ವಿಶೇಷವಾಗಿ ಆಚರಣೆಯನ್ನ ಮಾಡ್ಕೊಂಡು ಬರ್ತಾರೆ. ಆದ್ರೆ ಈ ವರ್ಷ ನಮ್ಮ ಊಟದಲ್ಲಿ ನಿಮ್ಮ ಮುಂದೆ ಒಂದು ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡುವ ಉದ್ದೇಶದಿಂದ ಮತ್ತೆ ಹಲವು ಮೈಸೂರು ಜಿಲ್ಲೆಯ ಮತ್ತು ರಾಜ್ಯ ಮಟ್ಟದ ಒಂದು ಗಮನವನ್ನ ಸೆಳೆದಿರುವಂತಹ ಸಾಹಿತಿಗಳಿಗೆ ವಿಶ್ವಮಾನವ ಪ್ರಶಸ್ತಿ ಪ್ರದಾನವನ್ನ ಕಾರ್ಯಕ್ರಮವನ್ನ ಕೊಂಡಿರೋದು ಬಹಳ ವೇದಿಕೆಗೆ ಒಂದು ಗೌರವ ಹೆಚ್ಚುತ್ತದೆ. ಯಾಕೆಂತಂದ್ರೆ ಅವರ ಸಾಧನೆಗೆ ನಾವೇನೇ ಕರೆದು ಒಂದು ಸನ್ಮಾನ ಮಾಡಿದ್ರು ಅದು ಕಮ್ಮಿನೇ. ಅವರು ಇನ್ನೂ ಹೆಚ್ಚಿನ ರೀತಿ ನಮ್ಮ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಮೇಡಮ್ ಇರ್ಬೋದು ಮತ್ತೆ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಸರ್ ಇರ್ಬೋದು, ಸಾಹಿತ್ಯ ಲೋಕದ ಎರಡು ಧ್ರುವತಾರೆಗಳು ಅಂತ ಹೇಳಿದ್ರು ಕಮ್ಮಿನೇ. ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ರಾಷ್ಟ್ರದ ಸಾಹಿತ್ಯ ಲೋಕದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಸಾಹಿತ್ಯ ಲೋಕವನ್ನ ಆಳುವಂತಹ ಆ ಇಬ್ಬರು ಗಣ್ಯರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ವಿಶ್ವ ಮಾನವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ಕುವೆಂಪುರವರ ಜನ್ಮ ದಿನೋತ್ಸವದ ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದೇವೆ. ಮತ್ತೆ ಕುವೆಂಪುರವರ ಬಗ್ಗೆ ಮಾತನಾಡಲಿಕ್ಕೆ ನಾನಿನ್ನು ಬಹಳ ಚಿಕ್ಕವನು.
ಅವರ ಆದರ್ಶವನ್ನ,
ಆದರ್ಶವನ್ನ, ಅವರ ಸಾಹಿತ್ಯವನ್ನ ಬಹಳ ಪ್ರೀತಿಪೂರ್ವಕವಾಗಿ ಅವರನ್ನ ಗಮನಿಸಿ ಅವರ ಹಿಂದಾಳಕವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. 12ನೇ ಶತಮಾನದಲ್ಲಿ ಬಸವಣ್ಣವರು ಏನು ಹಲವು ಕ್ರಾಂತಿಕಾರಿ ಯೋಜನೆಗಳನ್ನ, ತತ್ವಗಳನ್ನ ತಂದರು, ಅದೇ ರೀತಿ ಅವರ ತತ್ವಗಳನ್ನ ಮುಂದುವರೆದ ಭಾಗದಂತೆ ಕುವೆಂಪುರವರು ರಾಷ್ಟ್ರಕವಿ ಕುವೆಂಪುರವರು ಅದನ್ನ ಮುಂದುವರಿಸಿಕೊಂಡು ಬಂದು ಅವರದೇ ಆದಂತಹ ಒಂದು ತತ್ವ ಸಿದ್ಧಾಂತದಲ್ಲಿ ಸಾಹಿತ್ಯ ಲೋಕ ಇಡೀ ವಿಶ್ವವೇ ಅವರ ಕಡೆ ತಿರುಗಿ ನೋಡುವಂತಹ ಒಂದು ಮಾರ್ಗದರ್ಶನವನ್ನ ಮತ್ತೆ ಅವರ ಕಡೆ ತಿರುಗಿ ನೋಡುವಂತಹ ಒಂದು ಚೈತನ್ಯ ಮೆರುಗನ್ನ ನೀಡುವಂತಹ ಮಹಾನ್ ಕವಿಗಳು.